ನಾನು ಆಸ್ಟ್ರೇಲಿಯಾದ ಮೆಲ್ಬೋರ್ನ್ದಲ್ಲಿ 1982ನೇ ವರ್ಷದಲ್ಲಿ ಜನಿಸಿದೆನು. ನನ್ನ ಕಾಲು ಕೈಗಳಿಲ್ಲದೆ ಹುಟ್ಟುತ್ತೇನೆಂದು ನನ್ನ ತಂದೆ ತಾಯಿಗಳು ಅಸಲು ಊಹಿಸಲೇ ಇಲ್ಲ. ಕಾಲು ಕೈಗಳು ಇಲ್ಲದೆ ಜನಿಸಿದ ವ್ಯಕ್ತಿ ಮೊಟ್ಟ ಮೊದಲ ವ್ಯಕ್ತಿ ನಾನೇ ಆಗಿರಬಹುದು. 7 ವರ್ಷಗಳವರೆಗೂ ನಾನು ಯಾಕೆ ಹೀಗೆ ಹುಟ್ಟಿದೆ ಎಂದು ಬಾಧೆ ಪಡುತ್ತಿದ್ದೆ. ನಂತರ ಯೇಸು ಕ್ರಿಸ್ತನಲ್ಲಿ ನನ್ನ ವಿಶ್ವಾಸ ಹೆಚ್ಚಾಯಿತು. ಯೋಹಾನ ಸುವಾರ್ತೆ 9ನೇ ಅಧ್ಯಾಯದಿಂದ ಆತನು ನನಗೆ ಎಷ್ಟೋ ಸ್ಪಷ್ಟವಾಗಿ ಒಳ್ಳೆಯ ಉತ್ತರ ನೀಡಿದರು. ಆವಾಗ ನನಗೆ 15 ವರ್ಷ. ಆ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಹುಟ್ಟು ಕುರುಡನನ್ನು ಸ್ವಸ್ಥ ಮಾಡಿದ ಆ ವಾಕ್ಯವನ್ನು ಓದಿದ ಮೇಲೆ ನನ್ನ ಜೀವಿತವನ್ನು ನಾನು ಯೇಸು ಕ್ರಿಸ್ತನಿಗೆ ಸಮರ್ಪಿಸಿಕೊಂಡೆನು. ನನಗೆ ಆ ವಿಷಯ ಬಹಳ ಆಸಕ್ತಿಕರವಾಗಿ ಅನಿಸಿತು. ಆತನು ಯಾಕೆ ಹಾಗೆ ಹುಟ್ಟಿದ್ದಾನೆ ಯಾರಿಗೂ ತಿಳಿದಿಲ್ಲ. ಇದು ನನಗೆ ಬಹಳ ಆಸಕ್ತಿಯಾಗಿದೆ. ನಾನು ಓದುತ್ತಾ ಇರುವಾಗ 9ನೇ ಅಧ್ಯಾಯ 3ನೇ ವಚನದಲ್ಲಿ ದೇವರ ಕಾರ್ಯಗಳನ್ನು ಬಹಿರಂಗಪಡಿಸುವುದಕ್ಕೆ ಹಾಗೆ ನಡೆದಿದೆ ಎಂದು ಯೇಸು ಪ್ರಭುವಲ್ಲಿ ಹೇಳಿದರು. ತಕ್ಷಣವೇ ನನ್ನ ಹೃದಯದಲ್ಲಿ ಸ್ಮರಿಸಿದನು, ದೇವಾ, ನಿನ್ನಲ್ಲಿ ಆ ಕುರುಡನಿಗೆ ಒಂದು ಯೋಜನೆ ಇದ್ದರೆ ನನ್ನ ಕುರಿತು ನಿನಗೆ ಒಂದು ಯೋಜನೆ ಇದೆ. ಆವಾಗಲಿಂದ ಯೇಸುವಿನೊಂದಿಗೆ ನನ್ನ ವೈಯಕ್ತಿಕವಾದಂಥ ಜೀವಿತ ಪ್ರಾರಂಭವಾಯಿತು.
Leave here unchanged. Leave here unchanged.
You don't know what God can do with your broken pieces until you give God your broken pieces.
No saben qué harán con sus pedazos.
And I want you to know when you fall down, God's grace is sufficient. God's hand will come down and pick you up.
Tangan Tuhan akan terulur dan membangkitkan saudara kembali.
And give you the strength to get back up.
Youth ಗ್ರೂಪ್ಸ್ನವರು ಕರೆಯುತ್ತಿದ್ದಾರೆ, ಸಭೆಗಳವರು ಕರೆಯುತ್ತಿದ್ದಾರೆ. ನಾನು ಸಾಕ್ಷಿ ಹೇಳುವುದಕ್ಕೆ ಪ್ರಪಂಚದಾದ್ಯಂತ ನನಗೆ ದ್ವಾರಗಳು ತೆರೆಯಲ್ಪಡುತ್ತಿದೆ. ನಾನು 300 ಜನಕ್ಕಿಂತ ಹೆಚ್ಚಿರುವ ಪಬ್ಲಿಕ್ ಹೈಸ್ಕೂಲ್ ವಿದ್ಯಾರ್ಥಿಗಳ ಮುಂದೆ ಮಾತನಾಡುತ್ತಿದ್ದೇನೆ. 3 ನಿಮಿಷ ಮಾತನಾಡುವಷ್ಟೊಗೆ ಅವರಲ್ಲಿ ಅರ್ಧದಷ್ಟು ಜನ ಅಳುವುದಕ್ಕೆ ಪ್ರಾರಂಭಿಸಿದರು. ಅದರಲ್ಲಿ ಒಂದು ಹುಡುಗಿ ಮಧ್ಯದಲ್ಲಿ ಎದ್ದು ನಿಂತು ಅಳುವುದಕ್ಕೆ ಪ್ರಾರಂಭಿಸಿದಳು. ಆಕೆ ತನ್ನ ಕೈಗಳ ಮೇಲೆತ್ತಿ, ನನ್ನನ್ನು ಕ್ಷಮಿಸಿ, ಮಧ್ಯದಲ್ಲಿ ಮಾತನಾಡುತ್ತಿದ್ದೇನೆ, ನನ್ನ ಮೇಲೆ ಬಂದು ನಿಮ್ಮನ್ನು ಅಪ್ಪಿಕೊಳ್ಳಬಹುದೇ ಎಂದು ಕೇಳಿದಳು. ಎಲ್ಲರ ಮುಂದೆ ಆಕೆ ಮೇಲೆ ಬಂದು ನನ್ನನ್ನು ಅಪ್ಪಿಕೊಂಡಳು. ನನ್ನ ಭುಜಗಳ ಮೇಲೆ ಎಷ್ಟು ಅತ್ತಳು. ಅಳುತ್ತಾ, ನನ್ನನ್ನು ಪ್ರೀತಿಸುತ್ತಿದ್ದೇನೆ ಅಂತ ಇದುವರೆಗೂ ಯಾರೂ ಹೇಳಲಿಲ್ಲ. ನಾನು ಇದ್ದ ಹಾಗೆ ಅರ್ಧವಾಗಿ ಇದ್ದೀನಂತ ಯಾರೂ ನನ್ನ ಜೊತೆ ಮಾತಾಡಲಿಲ್ಲ ಅಂತ ಆಕೆ ನನ್ನ ಕಿವಿಯಲ್ಲಿ ಹೇಳಿದಳು. ನನಗೆ ನಂಬಲಿಕ್ಕಾಗಲಿಲ್ಲ. ಅದು ನನ್ನ ಜೀವಿತವನ್ನು ಎಷ್ಟೋ ಬದಲಾಯಿಸಿತು.
Is good. And all the time. All right.
ನಾನಿನ್ನೂ ಸಿದ್ಧನಾಗಿಲ್ಲ.
I wasn't ready.
ನನಗೆ ಕೈಗಳಿಲ್ಲ, ಕಾಲುಗಳಿಲ್ಲ, ಆದರೂ ನನಗಿರುವ ಈ ಚಿಕ್ಕ ಕೋಲಿ ಕಾಲುಗಳಂತವುಗಳಿಗೆ ನಾನು ತುಂಬ ಧನ್ಯವಾದ ಹೇಳುತ್ತೇನೆ.
I have no arms, no legs, but I'm very thankful that I have my little chicken drumstick here. People freak out when they see me for the first time.
ಜನರು ನನ್ನನ್ನು ಮೊದಲ ಬಾರಿಗೆ ನೋಡಿದಾಗ ಭಯಪಡುತ್ತಾರೆ.
It's so cool. I was at a water slide all by myself.
ಇದು ತುಂಬ ಮುದಗೊಳಿಸುತ್ತದೆ.
Everyone obviously at the bottom of the slide is people to come down, and here I come, and they're freaking out.
ನಾನು ನೀರಿನ ಜಾರು ಬಂಡೆಗಳ ಬಳಿ ಇದ್ದಾಗ ಅಥವಾ ನನ್ನ ಬಳಿ ಪ್ರತಿಯೊಬ್ಬರು ನೀರಿನ ಜಾರು ಬಂಡೆಯ ಕೆಳಗೆ ಬೇರೆಯವರು ಬರುತ್ತಾರೆ ಎಂದು ನೀವು ಕಾಯುತ್ತಿರುವಾಗ ನಾನು ಬಂದರೆ ಅವರೆಲ್ಲರೂ ಭಯಪಡುತ್ತಾರೆ.
They're like, like this. And I was so tempted to look at myself and go, what happened?
ಅವರು ಒಂದು ರೀತಿಯಾಗಿರುತ್ತಾರೆ.
You know?
ಅದು ನನಗಿಷ್ಟ. ಕೆಲವೊಂದು ಬಾರಿ ನನಗೆ ನಾನೇ ಏನಾಯಿತೆಂದು ನೋಡಿಕೊಳ್ಳಲು ನನ್ನನ್ನು ಪ್ರಚೋದಿಸುತ್ತದೆ.
There were times where I sort of looked at my life and think, well, I can't do this and I can't do that.
ನನ್ನ ಜೀವನದಲ್ಲಿ ಒಂದು ಕಾಲವಿತ್ತು, ಅದನ್ನು ನೋಡಿ ಚೆನ್ನಾಗಿ ಯೋಚಿಸಿದಾಗ ನನಗೆ ಇದನ್ನು ಮಾಡಲಾಗಲಿಲ್ಲ, ನನಗೆ ಅದನ್ನು ಮಾಡಲಾಗುವುದಿಲ್ಲ.
And you keep on concentrating on the things that you wish you had or the things that you wish you didn't have.
ನೀವು ನನಗೆ ಏನೇನು ಇದೆಯೋ ಏನೇನು ಇಲ್ಲವೋ ಈ ವಿಷಯಗಳ ಮೇಲೆ ಗಮನವಿಟ್ಟಾಗ ನಿಮಗೆ ಏನಿದೆಯೋ ಅದನ್ನು ಮರೆತು ಹೋಗುತ್ತೀರಾ.
And you sort of forget what you do have. And there's no point, I believe, in my life where I wish I had arms, legs, I wish I had arms, legs, I wish I had arms, legs, I wish I had love.
ನನ್ನ ಜೀವನದಲ್ಲಿ ಗಮನಿಸಿದ ಕೆಲವು ಮುಖ್ಯ ತತ್ವಗಳು. ಮೊದಲನೇದಾಗಿ ನಾನು ನೋಡಿದ್ದು ಕೃತಜ್ಞತಾಗಿರುವುದು.
But what I've seen in life are just a couple key principles.
ಕೃತಜ್ಞತೆಯುಳ್ಳ ಮನುಷ್ಯನಾಗಿರುವುದು ತುಂಬಾ ಕಷ್ಟ. ನಾನು ಹೇಳುತ್ತೇನೆ, ನನಗೆ 8 ವರ್ಷ ವಯಸ್ಸಿದ್ದಾಗ ನನ್ನ ಮುಂದಿನ ಒಟ್ಟು ಜೀವನದ ಕುರಿತು ಗಮನಿಸಿ ಯೋಚಿಸಿದೆ.
And the first thing that I've seen is to be thankful. It's hard to be thankful, man. I tell you, when I was 8 years old, I sort of summed up my life and thought, I'm never going to get married.
ನನಗೆ ಮದುವೆ ಆಗುವುದಿಲ್ಲ, ನನಗೆ ಕೆಲಸ ಸಿಗುವುದೇ ಇಲ್ಲ, ನನ್ನ ಜೀವನಕ್ಕೆ ಒಂದು ಉದ್ದೇಶವಿರುವುದಿಲ್ಲ, ನಾನು ಎಂಥ ಗಂಡನಾಗಬಹುದು, ನನ್ನ ಹೆಂಡತಿ ಕೈಯನ್ನು ಸಹ ಹಿಡಿದುಕೊಳ್ಳಲು ನನಗೆ ಸಾಧ್ಯವಿಲ್ಲ.
I'm not going to have a job. I'm not going to have a life of purpose. What kind of a husband? My wife's hair. It's a lie to think that you're not good enough.
ನೀವು ಸಾಕಷ್ಟು ಒಳ್ಳೆಯವರಲ್ಲ ಎಂಬುದು ಸುಳ್ಳು.
It's a lie to think that you're not worth anything.
ನೀವು ಅಪ್ರಯೋಜಕರು ಎಂದು ಚಿಂತಿಸುವುದು ಸುಳ್ಳು.
It's freezing. I can't feel my hand.
ನಾನು ನನ್ನ ಕೈ ಹೋಗಲಿಕ್ಕೆ ಬಿಡುವುದಿಲ್ಲ. ನನ್ನ ಜೀವನವನ್ನು ಪ್ರೀತಿಸುತ್ತೇನೆ.
<laughs> I love life.
ನಿಮಗೆ ಗೊತ್ತಾ, ಅನೇಕರು ಬಂದು ನನ್ನ ಬಂದೆ ಬಳಿ ಕೇಳುತ್ತಾರೆ, ಹೀಗೆ ನಗುತ್ತಿರಲು ಹೇಗೆ ಸಾಧ್ಯ?
So many people come and say, how come you smile so much? And I'm like, well, it's a long story.
ನಾನು ಹೇಳುವುದು ಅದು ತುಂಬಾ ದೊಡ್ಡ ಕತೆ.
<laughs> But it's very simple.
ಅದೇ ಸಮಯದಲ್ಲಿ ಅದು ತುಂಬಾ ಸರಳವಾದದ್ದು. ಕೆಲವೊಮ್ಮೆ ಜೀವನದಲ್ಲಿ ನಗುವುದು ತುಂಬಾ ಕಷ್ಟದ ಕೆಲಸವಾಗಿರುತ್ತದೆ.
You see, it's very hard to smile sometimes in life. There are things that happen that you don't know and you don't understand, and you don't know if you're going to get through it.
ಕೆಲವೊಮ್ಮೆ ನಿಮಗೆ ಗೊತ್ತಿಲ್ಲಿರುವ ಅಥವಾ ಅರ್ಥವಾಗದೇ ಇರುವ ವಿಷಯಗಳಲ್ಲಿ ಹೋಗಬೇಕಾಗುತ್ತದೆ.
You go through your storms in life and you don't know how long the storm is going to be.
ನಿಮ್ಮ ಜೀವನದಲ್ಲಿ ಬಿರುಗಾಳಿಗಳು ಹೋಗಬೇಕಾಗಬಹುದು ಮತ್ತು ಆ ಬಿರುಗಾಳಿ ಎಷ್ಟೋ ದಿನಗಳಿರುತ್ತದೆ ನಿಮಗೆ ತಿಳಿಯದಿರಬಹುದು.
Today I want to share with you some principles that I've learned in my life that you can use.
ಈ ದಿನ ನಾನು ನನ್ನ ಜೀವಿತದಿಂದ ಕಲಿತ ಕೆಲವೊಂದು ಪಾಠಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಅವುಗಳನ್ನು ನೀವು ನಿಮಗಾಗಿ ಬಳಸಿಕೊಳ್ಳಬಹುದು. ಎಷ್ಟೋ ಜನ ಹುಡುಗಿಯರು ಕ್ರಮವಾಗಿ ಊಟ ಮಾಡುತ್ತಲೇ ಎಂದರೆ ತಿಳಿದರೆ ಭಯವಾಗುತ್ತೆ.
You know, it is scary to know how many girls have eating disorders.
ಎಷ್ಟೋ ಜನರು ತಮ್ಮ ಮನೆಯ ಸನ್ನಿವೇಶಗಳಿಂದ ತಮ್ಮ ಜೀವನದ ಮೇಲೆ ಕೋಪಗೊಂಡಿದ್ದಾರೆ ಮತ್ತು ಬೇರೆಯವರ ಮೇಲೆ ಕೋಪಗೊಂಡಿದ್ದಾರೆ ಎಂದು ತಿಳಿದರೆ ಭಯವಾಗುತ್ತೆ.
It is scary to know how many people are just angry at life because of their situation at home and angry at others. It's scary to know how many people actually feel like they're worth nothing.
ಎಷ್ಟೋ ಜನರು ತಮ್ಮನ್ನು ತಾವು ಅಪ್ರಯೋಜಕರು ಎಂದು ಭಾವಿಸಿಕೊಂಡಿದ್ದಾರೆ ಎಂದು ತಿಳಿದರೆ ಭಯವಾಗುತ್ತೆ.
Every single girl right here, right now, I want you to know that
ಇಲ್ಲಿರುವ ಪ್ರತಿಯೊಂದು ಹುಡುಗಿ ಈಗ ಒಂದು ವಿಷಯವನ್ನು ತಿಳಿದುಕೊಳ್ಳಬೇಕೆಂದು ಆಶಿಸುತ್ತೇನೆ. ನೀವು ನೀವಿದ್ದ ರೀತಿಯಲ್ಲಿ ಅದ್ಭುತವಾಗಿದ್ದೀರಿ ಮತ್ತು ನೀವು ಹುಡುಗರು.
you are gorgeous just the way you are. And you boys, you're the man.
Australia without arms or legs, 30-year-old Nick Vujicic has become a symbol of triumph against all odds.
ಕೈ ಮತ್ತು ಕಾಲುಗಳಿಲ್ಲದೆ ಆಸ್ಟ್ರೇಲಿಯಾದಲ್ಲಿ ಹುಟ್ಟಿದ 30 ವರ್ಷದ Nick vujicic ಎದುರಾದ ಎಲ್ಲ ಸಮಸ್ಯೆಗಳನ್ನು ಮೆಟ್ಟಿ ನಿಲ್ಲುವಲ್ಲಿ ಒಂದು ಗುರುತಾಗಿರುವರು.
His inspiring YouTube videos have been watched over 100 million times.
ಆತನು ಉತ್ತೇಜನಕಾರಿಯಾಗಿರುವ ಯೂಟ್ಯೂಬಿನ ಚಿತ್ರಗಳು 100 ಮಿಲಿಯನ್ಗಿಂತಲೂ ಅಧಿಕ ಜನರಿಂದ ವೀಕ್ಷಿಸಲ್ಪಟ್ಟಿದೆ.
It's a lie to think that you're not good enough.
ನೀವು ಒಳ್ಳೆಯವರಲ್ಲವೇನೋ ಎಂದು ಯೋಚಿಸುವುದು ತಪ್ಪು.
It's a lie to think that you're not worth anything.
ನೀವು ಯಾವುದಕ್ಕೂ ಪ್ರಯೋಜನವಿಲ್ಲದವರೆಂದು ಯೋಚಿಸುವುದು ತಪ್ಪು.
But the road to self-acceptance was excruciating for Nick.
ನಿಕ್ಕಿಗೆ ತನ್ನನ್ನು ತಾನು ಅಂಗೀಕರಿಸುವ ಮಾರ್ಗ ತುಂಬ ಯಾತನಮಯವಾಗಿತ್ತು.
For years, he was harassed and tormented at school.
ವರ್ಷಾನುಗಂಟಲೆ ಆತನು ಶಾಲೆಯಲ್ಲಿ ಅಪಹಾಸಗೀಡಾದನು ಮತ್ತು ದೌರ್ಜನ್ಯಕ್ಕೀಡಾದನು.
When he was 10, Nick attempted suicide.
ಆತನಿಗೆ 10 ವರ್ಷವಿದ್ದಾಗ Nick ಆತ್ಮಹತ್ಯೆಗೆ ಪ್ರಯತ್ನಿಸಿದನು.
After years of feeling worthless and alone, Nick's awakening came while reading an article about a disabled man who refused to let physical limitations hold him back.
ಅನೇಕ ವರ್ಷಗಳ ಏಕಾಂಗಿತನ ಮತ್ತು ವ್ಯರ್ಥವಾದ ಯೋಚನೆಗಳ ನಂತರ ಒಬ್ಬ ಅಂಗವಿಕಲ ಮನುಷ್ಯನು ತನ್ನ ಶಾರೀರಿಕ ಕೊರತೆಗಳು ತನ್ನನ್ನು ಹಿಡಿದಿಡುವುದಕ್ಕೆ ಒಪ್ಪಿಸಿ ಕೊಡದಾತನ ಕತೆ ಓದಿದಾಗ ನಿಕ್ ಜಾಗೃತನಾದ.
In that moment, Nick says he discovered the power to take control of his life, and he has. Today, Nick surfs, he snorkels, he golfs, and plays soccer.
Nick ಹೇಳ್ತಾರೆ, ಆ ಕ್ಷಣದಲ್ಲಿ ಅವರು ತಮ್ಮ ಜೀವನವನ್ನು ನಿಯಂತ್ರಿಸಬಲ್ಲ ಶಕ್ತಿಯನ್ನು ಕಂಡುಕೊಂಡರು.
He's traveled to 44 countries with his message of hope.
ಮತ್ತು ಈ ದಿನ ನಿಕ್ ಸರ್ಫಿಂಗ್ ಮಾಡ್ತಾರೆ, ನೀರಿನಲ್ಲಿ ಡ್ರೈವಿಂಗ್ ಮಾಡ್ತಾರೆ, ಗಾಲ್ಫ್ ಆಡ್ತಾರೆ ಮತ್ತು ಸಾಕರ್ ಸಹ ಆಡ್ತಾರೆ.
Even the worst part of your life come together for the good.
And less than a year ago, Nick married the love of his life and danced at their wedding.
ತನ್ನ ವಿಶ್ವಾಸದ ಸಂದೇಶದೊಂದಿಗೆ 40 ದೇಶಗಳಿಗೆ ಪ್ರಯಾಣಿಸಿದ್ದಾರೆ. ಓಪ್ರಾರವರೇ, ಚೌಕಟ್ಟಿನಿಂದ ಹೊರಗೆ ಯೋಚಿಸುವುದಕ್ಕೆ, ನೀವು ಶೋನಲ್ಲಿ ಬಾಕ್ಸ್ನಿಂದ ಹೊರಗಿರುವ ವಸ್ತುಗಳನ್ನು ಬಳಸುವುದಕ್ಕೆ ಇಷ್ಟಪಡುತ್ತೀರೆಂಬುದಾಗಿ ನನಗೆ ಗೊತ್ತು.
Oprah, I know that you love to think out of the box and have things outside of the box in your show. And I know that you love illustration. So if I may illustrate in about 180 seconds, can I do something a little crazy, but it'll be powerful?
ನೀವು ದೃಷ್ಟಾಂತಗಳನ್ನು ಇಷ್ಟಪಡುತ್ತೀರಾ ಎಂದು ನನಗೆ ಗೊತ್ತು. ಆದುದರಿಂದ ನಾನು 188 ಸೆಕೆಂಡ್ಗಳಲ್ಲಿ ಒಂದು ದೃಷ್ಟಾಂತವನ್ನು ನೀಡುತ್ತೇನೆ.
Is that cool? You got a camera behind me, right?
ನಾನು ಸ್ವಲ್ಪ ಕುತೂಹಲಕಾರಿಯಾಗಿರುವುದನ್ನು ಮಾಡಬಹುದೇ?
I'm going to show you. Come, come, come.
ಆದರೆ ಅದು ತುಂಬ ಬಲವುಳ್ಳದಾಗಿರುವುದು, ತುಂಬ ಆಹ್ಲಾದಕರವಾಗಿರುವುದು.
This step right here, is there enough light here?
ನನ್ನ ಹಿಂದೆ Camera ಇದೆಯಲ್ವಾ?
The chemistry.
ನಾನು ನಿಮಗೆ ಒಂದು ತೋರಿಸ್ತೇನೆ. ಬನ್ನಿ ಬನ್ನಿ ಬನ್ನಿ.
I was born without arms and legs.
ಇಲ್ಲಿರೋ ಮೆಟ್ಟಲು, ಇಲ್ಲಿ ಸಾಕಷ್ಟು ಬೆಳಕಿದೆಯಲ್ವಾ?
The chemistry I could not change in my life.
ಕೈ ಮತ್ತು ಕಾಲುಗಳಿಲ್ಲದ ಹುಟ್ಟಿದ ನನ್ನ ಆಕಾರವನ್ನು ನನ್ನ ಜೀವನದಲ್ಲಿ ನಾನು ಬದಲಾಯಿಸಲಾಗುವುದಿಲ್ಲ.
I know that God didn't give me this pain, but what the enemy tried to use for bad, he turned into good.
ಈ ನೋವನ್ನು ನನಗೆ ದೇವರು ಕೊಟ್ಟಿಲ್ಲವೆಂದು ಗೊತ್ತು. ಆದರೆ ವಿರೋಧಿ ನನಗೆ ಏನು ಕೆಟ್ಟದಾಗಿ ಮಾಡಿದನೋ ದೇವರು ಅದನ್ನು ಒಳ್ಳೆಯದಾಗಿ ಬದಲಾಯಿಸಿದನು.
Then, the connections. I want to tell Porsche, look, I'm a guy, I love cars, okay?
ಸಂಪರ್ಕಗಳು, ನಾನು ನಿಮಗೆ ಇನ್ನೊಂದು ಹೇಳಬೇಕು. ಫೋರ್ಷ್ ನೋಡಿ, ನಾನು ಒಬ್ಬ ಹುಡುಗ, ನನಗೆ ಕಾರುಗಳಂದರೆ ಇಷ್ಟ.
And I love Porsches more than Ferraris, okay?
ಆದರೆ ನನಗೆ ಫೆರಾರಿಗಿಂತಲೂ ಫೋರ್ಷ್ ಇಷ್ಟ.
And I want everyone to know that we are wonderfully and fearfully made.
ನಾವೆಲ್ಲರೂ ತುಂಬ ಅದ್ಭುತವಾಗಿ ವಿಚಿತ್ರವಾಗಿ ದೇವರಿಂದ ರೂಪಿಸಲ್ಪಟ್ಟಿದ್ದೇವೆ. ಆದರೆ ನೀವು ಯಾವಾಗಲೂ ವಂಚನೆಗೊಳಗಾಗಿ ಬಂಧಿಸಲ್ಪಟ್ಟು ನಿಲ್ಲುವ್ರಿ.
And until you can actually understand that we are all wonderfully and fearfully made from God, I want you to know that you will always be trapped and chained and you will be stopped.
ಆದರೆ ನಿಮ್ಮಲ್ಲಿ ಒಂದು ಅದ್ಭುತವಾದ ನಂಬಿಕೆ ಕ್ರಿಯೆ ಮಾಡುತ್ತಾ ಇದ್ದರೆ ನಿಮ್ಮನ್ನು ಯಾವುದೂ ಹಿಂದಕ್ಕೆ ಹಿಡಿದಿಡಲಾರದು. ನೀವು ಇರುವ ಹಾಗೆ ಸುಂದರವಾಗಿದ್ದೀರಿ.
But when you have the incredible power of faith in action, nothing holds you back.
ನನಗಿರುವ ಸಂಪರ್ಕಗಳಿಂದ ನನಗೆ ನನ್ನ ಜೀವನದಲ್ಲಿ ಯಾವುದೇ ಚಿಂತೆಗಳಿಲ್ಲ.
And you're beautiful just the way that you are. No worries. For me, I felt the connection.
ನನಗೆ ಯೋಚಿಸ್ತಿದ್ದೆ, ನನಗೆ ಮದುವೆಯಾಗುವುದಿಲ್ಲ, ನನ್ನ ಹೆಂಡತಿಯ ಕೈಯನ್ನು ಹಿಡಿದುಕೊಳ್ಳಲಾಗುವುದಿಲ್ಲ, ಯಾವ ಸಂಪರ್ಕ ಸಾಧಿಸಲು ಸಾಧ್ಯ ಎಂದು.
For me in my life, I'm thinking, man, I'm not going to get married. I can't even hold my wife's hand. What connection am I going to have?
ಆದರೆ ನಿಮಗೆ ಗೊತ್ತಾ, ಆತನನ್ನು ಪ್ರೀತಿಸುವವರಿಗೆ ಎಲ್ಲ ಒಳ್ಳೆಯದೇ ಆಗುವುದು.
But you know what? All things come together for the good for those who love him.
ನಂತರ ಇದು ಸ್ವಲ್ಪ ಎತ್ತರವಾಗಿದೆ. ನಾನು ನನ್ನ ಕೈಯನ್ನು ಮುರಿದುಕೊಳ್ಳುವೆ.
Then,
ಇದು ಸ್ವಲ್ಪ ಕುತೂಹಲಕಾರಿ. ನನ್ನ ಕೈಗಳನ್ನು ಕೊಡುವೆ.
this is a little bit high. I'm going to break my arm, man. This is pretty crazy.
ಕೈಗಳಿಲ್ಲದೆ ಮತ್ತು ಕಾಲುಗಳಿಲ್ಲದೆ ಹುಟ್ಟಿದ ಸಂದರ್ಭಗಳಲ್ಲಿ ಇದು ಎಲ್ಲ ಆಯ್ಕೆಯಾಗಿತ್ತು.
All right. But circumstances, being born without arms and legs, man, it's all about choice.
ಆದರೆ ನೀವು ಅದು ಏನೆಂದು ಕೇಳಿದ್ದೀರಿ. ನನಗೆ ನನ್ನ ತಂದೆ ತಾಯಿಗಳಿದ್ದರು, ಅವರೇ ನನ್ನ ಹೀರೋಗಳು.
But you asked me what it was.
ಅವರು ಯಾವಾಗಲೂ ಹೇಳುತ್ತಿದ್ದರು, ನೀನು ನಿನಗೆ ಇಲ್ಲದೆ ಇರುವವುಗಳಿಗಾಗಿ ದೇವರ ಮೇಲೆ ಕೋಪಗೊಳ್ಳಬಹುದು ಅಥವಾ ಇರುವವುಗಳಿಗಾಗಿ ಆತನನ್ನು ವಂದಿಸಬಹುದು.
I had parents who were my heroes. They always said, you can either be angry for what you don't have or be thankful for what you do have. Do your best and God will do the rest.
ಉತ್ತಮವಾಗಿರುವುದನ್ನು ಮಾಡು, ಉಳಿದವುಗಳನ್ನು ದೇವರು ಮಾಡುವನು.
ನಂತರ ಜಾಗೃತಿ, ಯಾಕೆಂದರೆ ನಾನು ನನ್ನ ಜೀವನವನ್ನು ಯೇಸು ಕರ್ತನಿಗೆ ಅರ್ಪಿಸಿದ್ದೇನೆ ಮತ್ತು ನನ್ನ ಮನಸ್ಸನ್ನು ಆತನು ನವೀಕರಿಸುತ್ತಾನೆ. ವಾ, ನನಗೆ ಗೊತ್ತು, ನನ್ನನ್ನು ನಿಲ್ಲಿಸಲಾಗುವುದಿಲ್ಲ.
Amazing. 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 Hello, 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 hello. Love you.
Thank you.
Thank you.
Nick vujicic ಇಂಟರ್ನೆಟ್ನಲ್ಲಿ ಒಬ್ಬ ಪ್ರಸಿದ್ಧ ಗಾರಕ. ಆತನ ಮಾರ್ಗಕ್ಕೆ ಆತನ ದೇಹದ ನ್ಯೂನತೆಗಳು ಅಡ್ಡಿಯಾಗುವುದಕ್ಕೆ ಆತ ಒಪ್ಪಿಕೊಳ್ಳಲಿಲ್ಲ.
They call it phocomelia, which means a baby being born without limbs with no medical reason.
ಅವರು ಅದನ್ನು ಪೊಕಮಿಲಿ ಎಂದು ಕರೆದರು. ಆದರೆ ಯಾವುದೇ ವೈದ್ಯಕೀಯ ಕಾರಣಗಳಿಲ್ಲದೆ ಕೈ ಮತ್ತು ಕಾಲುಗಳಿಲ್ಲದೆ ಹುಟ್ಟಿದ ಮಗು ಎಂದು.
It was quite a tragedy and a shock to my parents. My doctors told them that I would not walk, that I would not go to school.
ಇದು ತುಂಬ ದುಃಖಕರವಾಗಿ ಮತ್ತು ನನ್ನ ತಂದೆ ತಾಯಿಗಳಿಗೆ ತುಂಬ ಆಘಾತವನ್ನುಂಟು ಮಾಡಿತು. ನನ್ನ ವೈದ್ಯರು ಅವರಿಗೆ ಹೇಳಿದರು, ನಾನು ನಡೆಯಲಾಗುವುದಿಲ್ಲ, ನಾನು ಶಾಲೆಗೆ ಹೋಗಲಾಗುವುದಿಲ್ಲ.
And my mum and dad, being very strong believers in Jesus, saw me as obviously their little boy, but still a gift of God, just differently packaged.
ಆದರೆ ನನ್ನ ತಂದೆ ತಾಯಿಗಳು ಯೇಸು ಕ್ರಿಸ್ತನಲ್ಲಿ ಒಳ್ಳೆಯ ನಂಬಿಗಸ್ತರಾಗಿದ್ದರು. ಅವರು ತಿಳಿದುಕೊಂಡರು, ಈ ಮಗು ವಿಶೇಷವಾಗಿ ರೂಪಿಸಲ್ಪಟ್ಟ ದೇವರ ಉಡುಗೊರೆ.
It was about the age of 5 or 6 that I first knew that I was different, and I started entering into a depression at age 8.
ಸುಮಾರು 5 ಅಥವಾ 6ನೇ ವಯಸ್ಸಿನಲ್ಲಿ ನನಗೆ ಮೊದಲ ಬಾರಿಗೆ ನಾನು ವ್ಯತ್ಯಸ್ತವಾಗಿದ್ದೇನೆ ಎಂದು ಅನಿಸತೊಡಗಿತು ಮತ್ತು ಇದು ನನ್ನನ್ನು ಮನಕುಂದಿಸುವುದಕ್ಕೆ ಪ್ರಾರಂಭಿಸಿತು.
I felt very sad. I felt very alone.
ನನ್ನ 8ನೇ ವಯಸ್ಸಿನಲ್ಲಿ ನನಗೆ ದುಃಖ ಹೆಚ್ಚಾಯಿತು, ಏಕಾಂಗಿ ಅನಿಸಿತು.
I prayed to God. I prayed that He would give me arms and legs, and He didn't respond.
ನಾನು ದೇವರಿಗೆ ಪ್ರಾರ್ಥಿಸಿದೆ, ನನ್ನ ಕೈ ಮತ್ತು ಕಾಲು ಕೊಡು ಎಂದು ದೇವರನ್ನ ಪ್ರಾರ್ಥಿಸಿದೆ.
And in His lack of response, in the way that I thought He should have responded, I started believing He didn't love me.
ಆದರೆ ಆತ ಉತ್ತರಿಸಲಿಲ್ಲ. ಆತ ಉತ್ತರಿಸದೇ ಇದ್ದುದರಿಂದ ನಾನು ಆತ ನನಗೆ ಉತ್ತರಿಸಬೇಕಾಗಿತ್ತು ಅಂದುಕೊಂಡೆ.
I started believing that He didn't exist.
ಮತ್ತು ಆತ ನನ್ನನ್ನು ಪ್ರೀತಿಸುತ್ತಿಲ್ಲ ಎಂದು ನಂಬಿದೆ ಮತ್ತು ನಿಜವಾಗಿಯೂ ಆತನಿಲ್ಲ, ನಾನು ದೀನನಾಗಿ ಹುಟ್ಟಿದ್ದೇನೆ ಅಷ್ಟೇ ಎಂದು ನಂಬತೊಡಗಿದೆ.
And maybe I was just born into misery.
Nick got so depressed that he considered committing suicide at the age of 10.
Nick ಬಹಳಷ್ಟು ಮನಗುಂದಿದವನಾಗಿ ತನ್ನ 10ನೇ ವಯಸ್ಸಿನಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಿದ.
I tried to drown myself in a bathtub, and there was only one thing that was the pain that I would leave in my parents' hearts and minds with them burying their limbless boy.
ನನ್ನಷ್ಟಕ್ಕೆ ನಾನೇ ಸ್ನಾನದ ತೊಟ್ಟಿಯಲ್ಲಿ ಮುಳುಗಿ ಹೋಗಬೇಕೆಂದು ಪ್ರಯತ್ನಿಸಿದೆ. ಆದರೆ ನನ್ನನ್ನು ಮೇಲಕ್ಕೆತ್ತದ ಒಂದೇ ಒಂದು ವಿಷಯ, ಅದು ನಾನು ನನ್ನ ತಂದೆಯ ಹೃದಯಗಳಲ್ಲಿ ಬಿಟ್ಟು ಹೋಗುವ ನೋವು. ಯಾಕೆಂದರೆ ನಾನು ಅವರು ತುಂಬ ಮುದ್ದಾದ ಹುಡುಗನಾಗಿದ್ದೆ. ಆ ನಂತರ ನನ್ನ ವಿಶ್ವಾಸ ಹೆಚ್ಚುತ್ತಾ ಹೋಯಿತು.
But then my confidence started growing. My maturity started expanding in understanding I have a choice, either to be angry for what I do not have or be thankful for what I do have.
ನನಗೆ ಆಯ್ಕೆಗಳಿವೆ ಎಂದು ಅರ್ಥ ಮಾಡಿಕೊಳ್ಳುವುದರಲ್ಲಿ ನಾನು ಪ್ರಬುದ್ಧತೆ ಹೆಚ್ಚುತ್ತಾ ಹೋಯಿತು. ನನಗೆ ಇಲ್ಲದೆ ಇರುವಗಳಿಗೆ ಕೋಪ ಮಾಡಿಕೊಳ್ಳಬಹುದು ಅಥವಾ ನನಗಿರುವವುಗಳಿಗೆ ಕೃತಜ್ಞತೆ ಹೇಳಬಹುದು.
But what really struck me the most was when I was 15 years old and my life changed forever.
ಆದರೆ ನಿಜವಾಗಿಯೂ ನನ್ನನ್ನು ಮುಟ್ಟಿದ ಪ್ರಸಂಗ ಏನೆಂದರೆ, ಆಗ ನನಗೆ 15 ವರ್ಷ ವಯಸ್ಸು. ನನ್ನ ಜೀವನ ಬದಲಾಯಿಸಲ್ಪಟ್ಟಿತು.
I read John chapter 9.
ಯೋಹಾನ ಸುವಾರ್ತೆ 9ನೇ ಅಧ್ಯಾಯ ಓದುತ್ತಿದ್ದೆ.
A man was born blind, and no one knew why he was born that way.
ಕುರುಡನಾಗಿ ಹುಟ್ಟಿದ ಒಬ್ಬ ಮನುಷ್ಯನು ಯಾರಿಗೂ ಸಹ ಅವನು ಯಾಕೆ ಹಾಗೆ ಹುಟ್ಟಿದೆ ಎಂದು ತಿಳಿದಿಲ್ಲ ಎಂದು ನನಗೆ ಹೋಲಿಸಿಕೊಳ್ಳುತ್ತೇನೆ.
And I'm like, oh, I can relate to that. <laughs> And Jesus said it was done so that the works of God would be revealed through him.
ಯೇಸು ಹೇಳಿದರು, ದೇವರ ಕಾರ್ಯಗಳು ಆತನ ಮೂಲಕ ಪ್ರಕಟಗೊಳ್ಳುವುದಕ್ಕೆ ಹೀಗಾಗಿತು ಎಂದು.
And I thought, wow, if Jesus had a plan for a blind man, then he has a plan for me.
ಆಗ ನಾನು ಅಂದುಕೊಂಡೆ, ವಾ, ಯೇಸುವಿಗೆ ಆ ಹುಟ್ಟು ಕುರುಡನಲ್ಲಿ ಒಂದು ಉದ್ದೇಶವಿದ್ದರೆ ನನ್ನಲ್ಲಿ ಸಹ ಆತನಿಗೆ ಒಂದು ಉದ್ದೇಶವಿರುತ್ತದೆ. ನಂತರದ ಹಂತಗಳಿಗಾಗಿ ವಂದನೆಗಳು.
Thanks to Nick's faith and positive attitude, it seems like nothing can hold him back.
ಆತನಿಗಿದ್ದ ಧನಾತ್ಮಕ ವ್ಯಕ್ತಿತ್ವವು ಆತನನ್ನು ಹಿಂದಕ್ಕೆ ಹಿಡಿದಿಡಲಾಗಲಿಲ್ಲ.
At age 19, I found myself in front of 316 Euros, and I was speaking.
19ನೇ ವಯಸ್ಸಿನಲ್ಲಿ ನಾನು 316 ಯುರೋಪಿಯನ್ನರ ಮುಂದೆ ನಾನು ಮಾತನಾಡುವುದಕ್ಕೆ ಪ್ರಾರಂಭಿಸಿದ ಕೆಲವೇ ನಿಮಿಷಗಳಲ್ಲಿ ಅರ್ಧದಷ್ಟು ಹುಡುಗಿಯರು ಅಳಲಿಕ್ಕೆ ಪ್ರಾರಂಭಿಸಿದರು. ಅದರಲ್ಲಿ ಒಂದು ಹುಡುಗಿ ಕೊಠಡಿಯ ಮಧ್ಯದಲ್ಲಿ ಜೋರಾಗಿ ಅಳಲು ಪ್ರಾರಂಭಿಸಿದಳು.
Within a couple of minutes, half the girls were crying. Then one girl in the middle of the room started weeping.
ಆಕೆ ತನ್ನ ಕೈ ಮೇಲೆ ತೆಳೆದಳು, ಅಡಚಣೆ ಮಾಡಿದ್ದಕ್ಕಾಗಿ ನನ್ನನ್ನು ಕ್ಷಮಿಸಿ, ನಾನು ಮೇಲೆ ಬಂದು ನಿಮ್ಮನ್ನು ಅಪ್ಪಿಕೊಳ್ಳಬಹುದೇ?
She put up her hand and she said, I'm so sorry to interrupt, but can I come up here and give you a hug? She came up and she hugged me and she cried on my shoulder and she said, thank you, thank you, thank you.
ಆಕೆ ಮೇಲೆ ಬಂದು ಅಪ್ಪಿಕೊಂಡು ನನ್ನ ಭುಜ ಮೇಲೆ ಅಳುತ್ತಾ ಹೇಳಿದಳು, ಧನ್ಯವಾದಗಳು, ಧನ್ಯವಾದಗಳು, ನನ್ನನ್ನು ಪ್ರೀತಿಸುತ್ತಿದ್ದೇನೆ ಎಂದು ಯಾರೂ ನನಗೆ ಹೇಳಲಿಲ್ಲ.
No one's ever told me that they love me, and no one's ever told me that I'm beautiful the way I am.
ನಾನಿದ್ದಂತೆ ನಾನು ಯಾರೂ ಸುಂದರವಾಗಿದ್ದೇನೆಂದು ಹೇಳಲಿಲ್ಲ.
And that's when I
ಆದುದರಿಂದಲೇ ಅದನ್ನು ಹೇಳುವವನು ಒಬ್ಬನು ಹೊಸದಾಗಿ ಹುಟ್ಟಿದನು.
So he came to me, he unwrapped me, he looked at me, wrapped me back up, went back to my mum and said, "He's beautiful."
ಆದುದರಿಂದ ಆತ ನನ್ನ ಬಳಿ ಬಂದ, ಆತನು ನನ್ನನ್ನು ಸುತ್ತುವರೆದ, ಆತನು ನನ್ನನ್ನು ನೋಡಿದ ಮತ್ತು ನನ್ನನ್ನು ಸುತ್ತುವರೆದ. ನನ್ನ ತಾಯಿ ಬಳಿಗೆ ಹೋಗಿ ಹೇಳಿದ, ಅವನು ಸುಂದರವಾಗಿದ್ದಾನೆ.
Unwrapped me, he looked at me, wrapped me back up.
Now taken his message of hope to a staggering 57 countries and an audience of hundreds of millions, including 13 presidents.
Nick ಈಗ ತನ್ನ ನಿರೀಕ್ಷೆಯ ಸಂದೇಶವನ್ನು 57 ರಾಷ್ಟ್ರಗಳಿಗೆ 13 ರಾಷ್ಟ್ರ ಅಧ್ಯಕ್ಷರನ್ನೊಳಗೊಂಡಂತೆ ಕೋಟ್ಯಾಂತರ ಜನಗಳಿಗೆ ತಲುಪಿಸಿದ್ದಾರೆ. ಈಗ ಆತನಿಗೆ ಪ್ರಯಾಣದಲ್ಲಿ ತನ್ನದೇ ಆದ ಒಂದು ತಂಡ ಇದೆ.
And now he has company on his travels. In 2012, he married Kanye, and they're expecting their second child this summer.
2012ರಲ್ಲಿ ಆತನು ಕ್ಯಾನಾಯರನ್ನು ಮದುವೆಯಾದನು. ಇವರಿಗೆ ಇಬ್ಬರು ಮಕ್ಕಳಿದ್ದಾರೆ.
And we want to just share our story with everyone, my wife and I, because we've come across a lot of people who are not happy, who have given up on themselves and given up on love.
ನಾನು, ನನ್ನ ಹೆಂಡತಿ ಇಬ್ಬರು ನಮ್ಮ ಕಥೆಯನ್ನು ಪ್ರತಿಯೊಬ್ಬರಿಗೆ ಹಂಚಲಿಕ್ಕೆ ಹೋದೆವು. ಏಕೆಂದರೆ ಸಂತೋಷವಿಲ್ಲದೆ ಇರುವ ಅನೇಕ ಜನರನ್ನು ನಾವು ಎದುರುಗೊಂಡೆವು. ನಿರಾಶರಾಗಿರುವವರು, ಪ್ರೀತಿಯನ್ನು ಬಿಟ್ಟು ಬಿಟ್ಟವರು, ಅವರು ಸೋತು ಹೋಗಬಾರದೆಂದು ನಮ್ಮ ಆಸೆ.
And we want them to not give up. I look at the world that we live in and all the pain, and I say, without heaven, what do we have?
ನನಗಿರುವ ನೋವಿನಲ್ಲೂ ನಾನು ಜೀವಿಸುವ ರೀತಿಯನ್ನು ನೋಡಿದಾಗ ನಾನು ಹೇಳುವುದು, ಪರಲೋಕವಿಲ್ಲದಿದ್ದರೆ ನಮಗೇನಿದ್ದರೆ ಏನು?
It's not a coping mechanism, but everything starts making more sense when our eyes are fixed on eternity.
ಇದು ಏನೋ ಒಂದು ಕೆಲಸ ಮಾಡೋ ಯಂತ್ರವಲ್ಲ. ನಾನು ನಿತ್ಯತ್ವಕ್ಕೆ ಪ್ರಯತ್ನಿಸಿದಾಗಲೇ ಎಲ್ಲ ವಿಷಯಗಳನ್ನು ಹೆಚ್ಚು ಸಂವೇದನೆಗೊಳ್ಳುತ್ತಾ ಹೋದವು.
But I don't need arms and legs for 19 years, because arms and legs are probably going to give me arthritis later on anyway.
ನನ್ನ ಶರೀರ, ಕೈ ಮತ್ತು ಕಾಲುಗಳನ್ನು ಸುಮಾರು 30 ವರ್ಷ ಬಳಸಬಹುದು.
But when you don't get a miracle, you can still be a miracle for someone else, right?
ಯಾಕೆಂದರೆ ಕೈ ಕಾಲುಗಳಿಂದ ನಾವು ಮುಂದೆ ಹೋಗಬಹುದು ಅಥವಾ ಜಾರಬಹುದು. ನಿಮಗೆ ಅದ್ಭುತಗಳು ಕಾಣದೆ ಹೋದಾಗೂ ನೀವೇ ಇನ್ನೊಬ್ಬರಿಗೆ ಅದ್ಭುತವಾಗಿರುತ್ತೀರಿ.
Because we've come across a lot of people who are not happy, who...
ನನ್ನ ತಂದೆ ಹೇಳುತ್ತಾ ಇದ್ದರು, ನಾನು ಹುಟ್ಟಿದಾಗ ನನ್ನ ತಂದೆಯು ನನ್ನ ತಾಯಿಯು ತಲೆಯ ಹತ್ತಿರ ಇದ್ದರು.
My dad was saying that he was, you know, his head was next to my mum's head as I was being born, and he saw my shoulder, and he just went pale.
ಅವರು ನನ್ನ ಭುಜವನ್ನು ನೋಡಿದವರೇ ದುಃಖದಿಂದ ಹೊರಟು ಹೋದರು.
He was hoping my mum didn't see me because he saw that I had no right arm.
ಅವರು ನನ್ನ ತಾಯಿ ಇನ್ನೂ ನನ್ನನ್ನು ನೋಡಿಲ್ಲವೆಂಬ ಭಾವನೆಯಿಂದ ಹೋದರು.
And my dad had to leave the room, and he couldn't believe what he saw.
ಏಕೆಂದರೆ ನನ್ನ ಭುಜಬಲದಲ್ಲಿ ತೋಳು ಇಲ್ಲದೆ ಇರುವುದನ್ನು ಅವರು ನೋಡಿದರು.
And the doctor came in, and my dad said, my son, he has no right arm.
ಅವರಿಗೆ ತಾನು ನೋಡಿದ್ದನ್ನು ನಂಬಲಿಕ್ಕೆ ಸಾಧ್ಯವಾಗಲಿಲ್ಲ. ವೈದ್ಯರ ಒಳಗೆ ಬಂದಾಗ ನನ್ನ ತಂದೆ ಹೇಳಿದರು, ನನ್ನ ಮಗ ಅವನಿಗೆ ಬಲಗೈ ಇಲ್ಲ.
And he says, no, your son has no arms or legs.
ಆದರೆ ವೈದ್ಯರು ಹೇಳಿದರು, ನಿಮ್ಮ ಮಗನಿಗೆ ಕೈಗಳು ಇಲ್ಲ ಮತ್ತು ಕಾಲುಗಳು ಇಲ್ಲ.
And he said he nearly fell on the floor. He couldn't believe it.
ಅವರು ನೆಲಕ್ಕೆ ಕುಸಿದಂತಾದರು ಮತ್ತು ಅವರಿಗೆ ಅದು ನಂಬಲಿಕ್ಕಾಗಲಿಲ್ಲ.
And the whole church was mourning, you know, like, why would God let the pastor's son be born that way?
ಪಾಸ್ಟ್ರವರ ಮಗ ಯಾಕೆ ಹಾಗೆ ಹುಟ್ಟಿದ ಎಂದು ಸಭೆಯೆಲ್ಲ ದುಃಖಪಟ್ಟಿತು.
And my mum, at first, she didn't want to hold me. She didn't want to, you know, breastfeed me and all that.
ಮೊದಲಿಗೆ ನನ್ನ ತಾಯಿಗೆ ನನ್ನನ್ನು ಎತ್ತಿಕೊಳ್ಳಲು ಇಷ್ಟವಿರಲಿಲ್ಲ. ಆಕೆಗೆ ಹಾಲು ಕುಡಿಸಲು ಇಷ್ಟವಿರಲಿಲ್ಲ.
She just felt very uncomfortable for the first 4 months.
ಮೊದಲು 4 ತಿಂಗಳು ಆಕೆಗೆ ತುಂಬ ಕಷ್ಟವಾಯಿತು.
And it took them quite a while before they could trust in God that he didn't make a mistake, that he didn't forget them or me.
ದೇವರು ನಮಗೆ ತಪ್ಪು ಮಾಡಿಲ್ಲ, ನಮ್ಮನ್ನ ಕೈಬಿಟ್ಟಿಲ್ಲ ಎಂದು ತಿಳಿದುಕೊಳ್ಳಲು ಅವರಿಗೆ ಸ್ವಲ್ಪ ಸಮಯ ಹಿಡಿಸಿತು.
I know that I won't probably have peace until you're in my heart, but I will not let you in my heart until you answer me why.
ನನಗೆ ಗೊತ್ತಿದೆ, ನೀನು ನನ್ನ ಹೃದಯದಲ್ಲಿ ಇರದೆ ಹೋದರೆ ನನಗೆ ಸಮಾಧಾನವಿಲ್ಲ. ಆದರೆ ನನ್ನ ಕೈ ಮತ್ತು ಕಾಲುಗಳನ್ನು ಏಕೆ ತೆಗೆದುಕೊಂಡೆ? ಬೇರೆ ಎಲ್ಲರಿಗೂ ಕೊಟ್ಟಿರುವುದನ್ನು ನನಗೆ ಏಕೆ ಕೊಡಲಿಲ್ಲ ಎಂಬುದಕ್ಕೆ ಉತ್ತರ ಕೊಡುವವರೆಗೂ ನನ್ನ ಹೃದಯದಲ್ಲಿ ನಿನ್ನನ್ನು ಇರಿಸಿಕೊಳ್ಳುವುದಿಲ್ಲ.
Why did you take my arms and legs? Why didn't you give me what everybody else has? And I said, God, until you answer me that question, I will not serve you.
ನಾನು ದೇವರಿಗೆ ಹೇಳಿದೆ, ನನ್ನ ಪ್ರಶ್ನೆಗೆ ಉತ್ತರಿಸುವವರೆಗೂ ನಾನು ನಿನ್ನನ್ನು ಸೇವಿಸುವುದಿಲ್ಲ.
And so I wanted to end it.
ದೇವರು ನನ್ನ ನೋವನ್ನು ಕೊನೆಗಾಣಿಸದೇ ಇದ್ದಾಗ ನನ್ನಷ್ಟಕ್ಕೆ ನಾನೇ ಅದನ್ನು ಕೊನೆಗಾಣಿಸಲು ತೀರ್ಮಾನಿಸಿದೆ.
If God wasn't going to end my pain, I was going to end it myself. So at age 8, I tried to drown myself in a bathtub of 4 inches of water.
ನಾನು 8ನೇ ವಯಸ್ಸಿನಲ್ಲಿ ನೀರಿರುವ ಸ್ನಾನದ ತೊಟ್ಟಿಯಲ್ಲಿ ಮುಳುಗಿ ಹೋಗಲು ತೀರ್ಮಾನಿಸಿದೆ.
I told my mum and dad, I'm just going to relax in the bathtub. Can you put me in the bathtub?
ನಾನು ನನ್ನ ತಂದೆ ತಾಯಿಗಳಿಗೆ, ನಾನು ಸ್ನಾನದ ತೊಟ್ಟಿಯಲ್ಲಿ ವಿಶ್ರಾಂತಿ ಪಡೆಯುವೆ, ನನ್ನನ್ನು ಅದರೊಳಗೆ ಇಳಿಸುವಿರಾ ಎಂದು ಕೇಳಿದೆ.
And yeah, I turned over a couple times to see if I could do it. I couldn't do it.
ನಾನು ಸ್ವಲ್ಪ ಸಮಯ ಹೊರಳಾಡಿ ನಾನು ಮಾಡಲಿಕ್ಕಾಗದೆ ಇರುವುದನ್ನು ಮಾಡಬಲ್ಲೆನೆ ಎಂದು ನೋಡುತ್ತಿದ್ದೆನು.
The thought that stopped me from going through with it was the love for my parents.
ಆದರೆ ಅದರಲ್ಲಿ ನನ್ನನ್ನು ತಡೆದಿದ್ದು ನನ್ನ ತಂದೆ ತಾಯಿಯ ಪ್ರೀತಿ.
Because I loved them so much, and all they did was love me.
ಏಕೆಂದರೆ ನಾನು ನನ್ನ ತಂದೆ ತಾಯಿಯನ್ನು ತುಂಬ ಪ್ರೀತಿಸ್ತಿದ್ದೆ ಮತ್ತು ಅವರು ಮಾಡಿದ್ದೆಲ್ಲವೂ ನನ್ನ ಪ್ರೀತಿಸಿದ್ದು.
And I thought to myself, if I actually went through with this, I pictured my funeral, I pictured my parents, and all I saw was guilt on their
ಮತ್ತು ನಾನು ಹೀಗೆ ನಿಜವಾಗಿ ಮುಂದುವರೆದರೆ ಏನಾಗಬಹುದೆಂದು ಕಲ್ಪಿಸಿಕೊಳ್ಳುತ್ತಾ ಇದ್ದೆ.
ನನ್ನ ಅಂತ್ಯ ಸಂಸ್ಕಾರದ ಚಿತ್ರಗಳು, ನನ್ನ ತಂದೆ ತಾಯಿಯ ಚಿತ್ರಗಳು ಮತ್ತು ಅವರ ಮುಖದಲ್ಲಿದ್ದ ಅಪರಾಧ ಭಾವಗಳು, ಈ ಚಿತ್ರಗಳು ನನ್ನಲ್ಲಿ ಮೂಡಿದವು.
That they couldn't have done more. I have a choice to either be angry at God for what I don't have or be thankful for what I do have. And my mom, she said, Nick, God's going to use you.
ನನ್ನಲ್ಲಿ ಏನಿಲ್ಲವೋ ಅದಕ್ಕಾಗಿ ದೇವರ ಮೇಲೆ ಕೋಪಿಸಿಕೊಳ್ಳುವುದೋ ಅಥವಾ ನನಗೆ ಏನಿದೆಯೋ ಅವುಗಳಿಗೆ ದೇವರ ವಂದನೆ ಹೇಳುವುದೋ, ಅಯ್ಯೋ, ಆಯ್ಕೆ ನನ್ನಲ್ಲೇ ಇದೆ.
I don't know how, I don't know when, but God's going to use you. And those seeds started penetrating in my heart. And that's when I started seeing that there is no point in being complete on the outside when you're broken on the inside.
ನನ್ನ ತಾಯಿ ಹೇಳುತ್ತಾ ಇದ್ದಳು, ನಿಕ್, ದೇವರು ನಿನ್ನನ್ನು ಉಪಯೋಗಿಸ್ತಾನೆ, ಯಾವಾಗ ಮತ್ತು ಹೇಗೆಂದು ನನಗೆ ಗೊತ್ತಿಲ್ಲ, ಆದರೆ ದೇವರು ನಿನ್ನ ಖಂಡಿತ ಉಪಯೋಗಿಸ್ತಾನೆ.
And I found out that God can heal you without changing the circumstance.
ಮತ್ತು ಈ ಬೀಜಗಳು ನನ್ನ ಹೃದಯದೊಳಗೆ ನಾಟಿಕೊಳ್ಳಲು ಪ್ರಾರಂಭಿಸಿದವು.
I gave my life to Jesus Christ when I read John 9 at age 15, where a man was coming through a village, and a man, this blind man from birth, Jesus saw him.
ಆವಾಗಲಿಂದ ನಾನು ನೋಡುತ್ತಲಿದ್ದೆ. ನನಗೆ ಅನಿಸ್ತಾ ಇತ್ತು, ಹೊರಗಿನಿಂದ ಪೂರ್ಣವಾಗಿದ್ದು ಒಳಗೆ ಮುರಿದು ಹೋಗಿದ್ರೆ ಯಾವುದೇ ಪ್ರಯೋಜನವಿಲ್ಲ. ಮತ್ತು ದೇವರು ಸನ್ನಿವೇಶಗಳನ್ನು ಬದಲಾಯಿಸದೆ ನಮ್ಮನ್ನು ಸೌಖ್ಯಪಡಿಸಬಲ್ಲನೆಂದು ಗ್ರಹಿಸಿದೆ.
People said, why was this man born that way? Jesus said it was done so that the works of God may be revealed through him.
ನನ್ನ 15ನೇ ವಯಸ್ಸಿನಲ್ಲಿ ಯೋಹಾನ ಸುವಾರ್ತೆಯ 9ನೇ ಅಧ್ಯಾಯ ಓದಿದಾಗ ನನ್ನ ಜೀವಿತವನ್ನು ಯೇಸು ಕ್ರಿಸ್ತನಿಗೆ ಅರ್ಪಿಸಿದೆ.
And in 2 Timothy 3, verse 16, it says, all scripture is God-breathed.
ಅದರಲ್ಲಿ ಒಬ್ಬ ಮನುಷ್ಯನು ಹಳ್ಳಿಯಿಂದ ಬರುತ್ತಾನೆ. ಆ ಮನುಷ್ಯನು ಹುಟ್ಟುಕುರುಡನು. ಯೇಸು ಅವನನ್ನು ನೋಡಿದರು.
And I believe God breathed in me life and faith.
ಜನರು ಯೇಸುವಿಗೆ ಆ ಮನುಷ್ಯನು ಯಾಕೆ ಹಾಗೆ ಹುಟ್ಟಿದೆ ಎಂದು ಕೇಳಿದರು. ಅದಕ್ಕೆ ಯೇಸು ದೇವರ ಕಾರ್ಯಗಳು ಆತನಲ್ಲಿ ಪ್ರಕಟಗೊಳ್ಳುವುದಕ್ಕೆ ಹಾಗೆ ಆಗಿದೆ ಎಂದರು.
This faith came over me, this peace came over me, and I felt like God answered my question.
2 Timothy 3:16 ಎಲ್ಲ ವಾಕ್ಯಗಳು ದೇವ ಪ್ರೇರಿತವಾದೆಂದು ಹೇಳಲ್ಪಟ್ಟಿದೆ.
The question was, why? Why did you make me this way? And the answer was, do you trust me?
ದೇವರು ನನ್ನ ಜೀವನವನ್ನು, ನನ್ನ ನಂಬಿಕೆಯನ್ನು ಪ್ರೇರಿಸಿದ್ದಾರೆ ಎಂದು ನಾನು ನಂಬುತ್ತೇನೆ.
That's the question.
ಆ ನಂಬಿಕೆ ನನ್ನ ಮೇಲೆ ಬಂದಿತ್ತು, ಆ ಶಾಂತಿ ನನ್ನ ಮೇಲೆ ಬಂದಿತ್ತು ಮತ್ತು ದೇವರು ನನ್ನ ಪ್ರಶ್ನೆಗೆ ಉತ್ತರಿಸಿದ್ದಾರೆ ಎಂದು ನನಗನಿಸಿತು.
And when you say yes to that question, nothing else matters. This blind man from birth, Jesus saw him.
ನನ್ನ ಪ್ರಶ್ನೆ ಏಕೆ, ನೀನು ಯಾಕೆ ನನ್ನನ್ನು ಹೀಗೆ ಮಾಡಿದೆ?
People said, why was this man born that way?
ಮತ್ತು ಅದಕ್ಕೆ ಬಂದ ಉತ್ತರ, ನೀನು ನನ್ನನ್ನು ನಂಬುತ್ತೀಯ?
Jesus said it was done so that the works of God may be revealed through him.
ಪ್ರಶ್ನೆ ಅದೇ. ನೀವು ಹೌದು ಎಂದು ಅದಕ್ಕೆ ಉತ್ತರಿಸುವುದಾದರೆ ಬೇರೆ ಯಾವುದು ಗಣನೆಗೆ ಬರುವುದಿಲ್ಲ.
And in 2 Timothy 3, verse 16, it says, all scripture.
ನಿಮಗೆ ಯಾವುದು ಹೀಗೆ ಹೇಳಲಿಕ್ಕೆ ಸಾಧ್ಯವಾಯಿತು?
But what was it specifically for you that made you say, Lord, I'm going to trust your word because I know it's true.
ನನ್ನ ನಾಳೆಗೋಸ್ಕರವಾಗಿ ನೀನು ನನಗಾಗಿ ಏನಿಟ್ಟಿದೆಯೋ ಗೊತ್ತಿಲ್ಲದೆ ಹೋದರೂ ನಾನು ನಿನ್ನನ್ನು ನಂಬುತ್ತೇನೆ.
I'm going to trust you even if I don't know what you have in store for me tomorrow?
Right.
ಏಕೆಂದರೆ ನಾನು ಹುಡುಕಬೇಕಾದದ್ದು ಬೇರೆ ಏನಿಲ್ಲ.
Because there was nothing else I could find. There was nothing else that could give me peace.
ನನಗೆ ಶಾಂತಿಯನ್ನು ಕೊಡುವಂಥದ್ದು ಬೇರೆ ಯಾವುದೂ ಇಲ್ಲ.
I knew arms and legs wouldn't give me peace anyway, arms and legs alone.
ಕೈಗಾಳು ಮತ್ತು ಕಾಲುಗಳು ನನಗೆ ಶಾಂತಿಯನ್ನು ಕೊಡುವುದಿಲ್ಲವೆಂದು ನನಗೆ ಗೊತ್ತು. ಕೈ ಮತ್ತು ಕಾಲುಗಳು ಬೇರೆನೇ.
I needed to know the truth of who I am, why I'm here, and where I'm going when I'm not here.
ನನಗೆ ನಾನು ಯಾರು ಎಂಬ ಸತ್ಯ ತಿಳಿದುಕೊಳ್ಳಬೇಕಾಗಿತ್ತು. ನಾನು ಯಾಕೆ ಇಲ್ಲಿದ್ದೇನೆ, ನಾನು ಇಲ್ಲಿ ಇಲ್ಲದೆ ಹೋದರೆ ಎಲ್ಲಿಗೆ ಹೋಗುತ್ತೇನೆ?
And I haven't found that truth anywhere else but in Jesus Christ.
ಇವುಗಳಿಗೆ ಯೇಸುವಿನಲ್ಲಿ ಅಲ್ಲದೆ ಬೇರೆಲ್ಲಿ ಸತ್ಯವನ್ನು ಕಾಣಲಾಗಲಿಲ್ಲ.
I needed to know the truth of who I am.
ಅನೇಕರು ಇದು ಅಸಾಧ್ಯ ಎಂದು ಭಾವಿಸಿಕೊಳ್ಳುವಾಗ Nick Yesu ಕ್ರಿಸ್ತನಲ್ಲಿ ಇವುಗಳನ್ನು ಮಾಡಲು ಬಲ ಕಂಡುಕೊಂಡರು.
And it was in Jesus Christ where Nick found the strength to do what many thought would be the impossible.
ನೀವು ದೃಢವಾಗಿರುವುದು ತುಂಬಾ ಕಷ್ಟ.
It's so hard to be strong when people constantly say, you're not good enough, go away, we don't want anything to do with you.
ಜನರು ನಿಮ್ಮನ್ನು ನಿರಂತರವಾಗಿ ನೀನು ಒಳ್ಳೆಯವನಲ್ಲ, ಹೊರಟು ಹೋಗು, ನಿನ್ನ ಸಂಗಡ ನಮಗೇನು ಮಾಡಲಿಕ್ಕಾಗುವುದಿಲ್ಲ, ನೀನು ಏನೂ ಅಲ್ಲ Nick ಎಂದು ಹೇಳುತ್ತಿರುವಾಗ ನೀವು ದೃಢವಾಗಿರುವುದು ತುಂಬ ಕಷ್ಟ.
Nick, you're nobody. Nick, you can't do this. Nick, you can't do that. Nick, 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 Nick. In life, if you don't know the truth, then you can't be free, because then you'll believe that the lies are the truth.
Nick, ನಿನಗಿದು ಮಾಡಲಾಗುವುದಿಲ್ಲ, Nick ನಿನಗೆ ಅದು ಮಾಡಲಾಗುವುದಾ, Nick Nick Nick. ಜೀವನದಲ್ಲಿ ನಿಮಗೆ ಸತ್ಯ ಗೊತ್ತಿಲ್ಲದೆ ಇದ್ದರೆ ನೀವು ಮುಕ್ತರಾಗಿರುವುದಕ್ಕೆ ಸಾಧ್ಯವಿಲ್ಲ.
But once we realize that when we read the Word of God and you know the truth of who you are, I am not a man without arms and legs.
ಏಕೆಂದರೆ ನೀವು ಸುಳ್ಳುಗಳನ್ನೇ ನಿಜವೆಂದು ನಂಬುತ್ತೀರಿ. ಆದರೆ ಒಮ್ಮೆ ನಿಮಗೆ ಸತ್ಯ ಗೊತ್ತಾದರೆ ದೇವರ ವಾಕ್ಯಗಳನ್ನು ಓದುವಾಗ ನೀವು ಯಾರು ಎಂಬ ಸತ್ಯ ಗೊತ್ತಾಗುತ್ತದೆ.
I am a child of God. I am forgiven of my sins.
ನಾನು ಕೈ ಮತ್ತು ಕಾಲುಗಳಿಲ್ಲದ ಮನುಷ್ಯನಲ್ಲ, ಮೇಲಾಗಿ ನಾನು ದೇವರ ಮಗು.
I'm an ambassador of the King of Kings and Lord of Lords. I am nothing but a servant of the Most High God.
ನನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ನಾನು ರಾಜಾದಿ ರಾಜನ, ಕರ್ತಾದಿ ಕರ್ತನ ರಾಯಭಾರಿ.
This is not about Nick. It's not about Nick's capacity and capability to become this conqueror.
ನಾನು ಆ ಮಹೋನ್ನತ ದೇವರ ಸೇವಕನೇ ಹೊರತು ಬೇರೆ ಏನೂ ಅಲ್ಲ. ಇದು ನಿಕ್ಕನ ಕುರಿತೇ ಅಲ್ಲ, ನಿಕ್ಷನ ಶಕ್ತಿ, ಇದನ್ನು ಗಳಿಸಲು ಸಾಮರ್ಥ್ಯ.
I am nothing. I'm nothing. God, though, lives in me, and I now live in his strength.
ನಾನು ಏನೂ ಅಲ್ಲ, ನಾನು ಏನೂ ಅಲ್ಲ. ದೇವರು ನನ್ನಲ್ಲಿ ಜೀವಿಸುತ್ತಿದ್ದಾನೆ, ನಾನು ಆತನಲ್ಲಿ ಬಲದಲ್ಲಿ ಜೀವಿಸುತ್ತಿದ್ದೇನೆ.
And whatever Jesus conquered, I conquer.
ಯೇಸು ಯಾವುದನ್ನು ಗಳಿಸುತ್ತಾರೋ ನಾನು ಅದನ್ನು ಗಳಿಸುವೆನು.
I believe if God doesn't give you a miracle, you are a miracle of God for somebody else's salvation.
ನಾನು ನಂಬುತ್ತೇನೆ, ದೇವರು ನಿಮಗೆ ಏನು ಅದ್ಭುತ ಮಾಡದಿದ್ದರೆ ಮತ್ತೊಬ್ಬರ ರಕ್ಷಣೆಗಾಗಿ ನೀವೇ ಅದ್ಭುತಗಳಾಗಿರುತ್ತೀರಿ.
And I thank God that He didn't answer my prayer when I was begging Him for arms and legs at age 8.
ನನ್ನ 8ನೇ ವಯಸ್ಸಿನಲ್ಲಿ ನನ್ನ ಕೈ ಮತ್ತು ಕಾಲುಗಳಿಗೆ ಪ್ರಾರ್ಥಿಸುತ್ತಿದ್ದಾಗ ದೇವರು ನನ್ನ ಪ್ರಶ್ನೆಗೆ ಉತ್ತರಿಸದೇ ಇದ್ದದ್ದಕ್ಕಾಗಿ ಸ್ತೋತ್ರ ಹೇಳ್ತೇನೆ.
Because guess what? Because I have no arms and no legs, He's using me all around the world. And we've seen so far approximately, this is conservative, 200,000 souls come to Jesus Christ for the very first time in the last 6-7 years.
ಯಾಕೆಂದರೆ ಕೈ ಮತ್ತು ಕಾಲುಗಳಿಲ್ಲದೆ ಇದ್ದದ್ದಕ್ಕಾಗಿ ಆತ ಪ್ರಪಂಚದಲ್ಲೆಲ್ಲ ನನ್ನನ್ನು ಉಪಯೋಗಿಸುತ್ತಿದ್ದಾನೆ. ಮೊತ್ತ ಮೊದಲ ಬಾರಿಗೆ ಸರಿಸುಮಾರು 2,000 ಆತ್ಮಗಳು Yesu ಕ್ರಿಸ್ತನಲ್ಲಿ ಬಂದವು.
And what would you rather? Would you rather have arms and legs, Nick, here on earth and no arms?
ಕಳೆದ 6-7 ವರ್ಷಗಳಲ್ಲಿ ಕೈ ಕಾಲುಗಳು ಕುತ್ತಿಗೆ ಇರುವವರಿಗಿಂತ ಹೆಚ್ಚಾಗಿ ಆತನ ಚಿತ್ತ ನೆರವೇರಿಸಿದ್ದೇನೆ.
No. Whatever His will is. Because I'd rather have no arms and no legs temporarily here on earth to be able to reach someone else for Jesus Christ.
ಸ್ವಲ್ಪ ಕಾಲ ಈ ಭೂಮಿಯಲ್ಲಿ ನನಗೆ ಕೈ ಕಾಲು ಇರುವುದಿಲ್ಲ, ಏಕೆಂದರೆ ಯಾರೋ ಒಬ್ಬರನ್ನ ಯೇಸುವಿನ ಬಳಿ ನಡೆಸಲು ಮತ್ತು ಆತನ ಜೊತೆ ನಿತ್ಯವಾಗಿ ಜೀವಿಸಲು.
That when we read the Word of God and you know the truth of who you are, I am not a man without arms. Then spend eternity with them there.
I want y'all to rise from your seats now, please, and join us. Come on now. There we go. Well, now, this little light of mine, yeah, I'm gonna let it shine. Well, now, this little light of mine, yeah, I'm gonna let it shine. Well, now, this little light of mine, yeah, I'm gonna let it shine. Every day, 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 every day. Gonna let my little light shine. Jesus gave me life. I'm gonna let it shine. Well, now Jesus gave me life, and I'm gonna let it shine. Well, now Jesus gave me life. I'm gonna let it shine. Every day, every day, every day, every day, every day, every day, every day. I'm gonna let my little light shine. Well, this little light of mine, I'm gonna let it shine. Well, now this little light of mine, I'm gonna let it shine. Well, now this little light of mine, I'm gonna let it shine. Every day, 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 every day. Gonna let my little light shine. Monday Tuesday, Wednesday,
gave me the gift of love. Peace came from above. told me to have more faith.
Thursday,
gave me a little more grace.
Friday, Saturday, Sunday,
told me to watch and pray. told me what to say. gave me power to find.
This little light of mine, this little light of mine, I'm gonna let it shine. This little light of mine, I'm gonna let it shine.
This light of mine, I'm gonna let it shine. Every day, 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 I'm gonna let my little light shine. This little light of mine, I'm gonna let it shine. This little light of mine, I'm gonna let it shine. Every day, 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 every day,